Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 27ನೇ ಅಧ್ಯಾಯ 3ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನನಗೆ ವಿರೋಧವಾಗಿ ದಂಡು ಬಂದಿಳಿದರೂ ನನಗೇನು ಭಯವಿಲ್ಲ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮಗೆ ವಿರೋಧವಾಗಿ ಎಷ್ಟೇ ವಿಧವಾದ ಒಂದು ಹೋರಾಟಗಳು ನಮಗೆ ವಿರೋಧವಾಗಿ ಬಂದಿಳಿಬೋದು, ಆದರೂ ನಮಗೆ ಏನಿಲ್ಲ, ಭಯವಿಲ್ಲ. ಯಾಕೆಂದರೆ ಕರ್ತನು ನನ್ನ ಪಕ್ಕದಲ್ಲಿ ನಿಂತಿದ್ದಾನೆ, ಕರ್ತನು ನಮ್ಮ ಸಂಗಡಿಗನಾಗಿ ನಿಂತಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ನಡೆದು ಹೋಗುವಂತಹ ಮಾರ್ಗದಲ್ಲಿ ನಮಗೆ ವಿರೋಧವಾಗಿ ಎಷ್ಟೋ ಒಂದು ಶತ್ರುಗಳು ನಮಗೆ ವಿರೋಧವಾಗಿ ಬರ್ತಾರೆ. ಸೈತಾನನು ನಮಗೆ ವಿರೋಧವಾಗಿ ಅನೇಕ ಶತ್ರುವಿನ ಕ್ರಿಯೆಗಳನ್ನು ಅವನೇನು ಮಾಡ್ತಾನೆ, ತೆಗೆದುಕೊಂಡು ಬರುವವನಾಗಿದ್ದಾನೆ. ಆಗ ನಾವೇನು ಮಾಡಬಾರ್ದು, ಭಯಪಡಬಾರ್ದು. ಈಗ ನಾವು ದಾವೀದನ ನೋಡುವಂಥ ಸಮಯದಲ್ಲಿ ದಾವೀದನನ್ನು ಹೇಗಾದರೂ ಕೊಲ್ಲಬೇಕು, ಅವನನ್ನು ಹೇಗಾದರೂ ಹತ ಮಾಡಬೇಕು ಎಂದು ಸೌಲನು ಅವನೇನು ಮಾಡ್ತಾ ಇದ್ದ, ಹುಡುಕ್ತಾ ಇದ್ದ. ಆದರೆ ದೇವರು ದಾವೀದನನ್ನ ಏನ್ ಮಾಡಿದರು, ಎಲ್ಲ ವಿಧವಾದ ಕೇಡಿನಿಂದ, ಎಲ್ಲ ವಿಧವಾದ ಉಪದ್ರವಗಳಿಂದ ಸೌಲನ ಕೈಯಿಂದ ಕರ್ತನು ಹೇಗೆ ಬಿಡುಗಡೆ ಮಾಡಿ ದಾವೀದನನ್ನ ಹೇಗೆ ಹೆಚ್ಚಿಸಿದಾರೋ, ಅದೇ ರೀತಿಯಾಗಿ ಪ್ರೀತಿಯ ಮಗುವೆ, ನೋಡ್ತಾ ಇರುವಂತಹ ನೀನು, ನಿನಗೆ ವಿರೋಧವಾಗಿ ದಂಡು ಬಂದಿಳಿದರೂ ಕರ್ತನು ನಿನ್ನನ್ನು ಏನ್ ಮಾಡುವವರಾಗಿದ್ದಾರೆ, ಬಿಡಿಸುವವರಾಗಿದ್ದಾರೆ. ನಿನ್ನ ವಿರೋಧವಾಗಿ ಸನ್ನದ್ಧವಾಗಿರುವಂತಹ ಶತ್ರುಗಳಿಗಾದರೂ ನೀನೇನ್ ಮಾಡಬೇಡ, ಭಯಪಡಬೇಡ. ಯಾಕೆಂದರೆ ಕರ್ತನು ನಿನ್ನ ಸಂಗಡಿಗನಾಗಿದ್ದಾನೆ, ಕರ್ತನು ನಿನ್ನ ಜೊತೆಯಲ್ಲಿದ್ದಾನೆ, ಕರ್ತನು ನೆರಳಾಗಿ ನಿನ್ನನ್ನು ಅನುದಿನವೂ ಏನ್ ಮಾಡುವವರಾಗಿದ್ದಾರೆ, ನಡೆಸುವವರಾಗಿದ್ದಾರೆ. ನಾವು ಇವತ್ತು ಭಯಪಡುವಂಥದ್ದು ಬೇಡ. ನಮಗೆ ವಿರೋಧವಾಗಿ ಸಾವಿರಾರು ದಂಡು ಬಂದು ಇಳಿದರೂ ಇವತ್ತೇನಿಲ್ಲ, ಭಯವಿಲ್ಲ. ಯಾಕೆಂದರೆ ನಮ್ಮ ಜೊತೆಯಲ್ಲಿರುವವನು ಬಲಿಷ್ಠನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಮುಟ್ಟು. ನಿನ್ನ ಜನರ ಜೀವಿತದಲ್ಲಿ ದೇವರೇ, ಸೈತಾನನು ಶತ್ರುವಿನಂತೆ ಎಷ್ಟೋ ವಿಧವಾಗಿ ಕ್ರಿಯೆ ಮಾಡಿದರು ಕರ್ತನೆ, ನೀನು ನಿನ್ನ ಜನರಿಗೆ ಜಯವನ್ನು ಕೊಟ್ಟು ನಡೆಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.